ನನ್ನ ಕಣ್ಮುಂದೆ ಮಾಡಿ.
ಓಕೆ, ನೀನ್ ಮಾಡ್ತಾ ಹೋಗು, ನಾನು ಅದನ್ನ ನೋಡ್ಕೊಂಡೆ ಮಾಡ್ತೀನಿ.
ಟೂ ಕೈ ಹಿಂಗೆ.
ಆಚಿ ಆಚಿ.
ಟೂ ಕೈ ಹಿಂಗೆ.
Error, brain error.
Brain is not braining. ಇವತ್ತು
ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರ್ಯಾರು ನಮ್ಮ ಆನಿವರ್ಸರಿಗೆ ವಿಶ್ ಮಾಡಿದಿರೋ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಇವತ್ತು ರಕ್ಷಿತ್ ಅವರು ಯಾವ ಔಟ್ಫಿಟ್ನಲ್ಲಿದ್ದಾರೆ ಅಂದರೆ ಈ ಔಟ್ಫಿಟ್ನಲ್ಲಿದ್ದಾರೆ.
ಗೋಬಿ ತರ ಇದೀನಿ.
ಶ್ರೇಯಾ, ಎಂತ ಮಾಡ್ತಿದ್ಯಾ?
ಅಲ್ಲಿ ನೋಡಲ್ಲಿ ಮಣ್ಣು.
ಇದೇ ತಪ್ಪು, ಇದೇ ತಪ್ಪು. ಓಕೆ, ಎಂತ ಮಾಡ್ತಿದ್ಯಾ?
ಮನ್ತಿಗೆ
ಹೌದು, ಇವತ್ತಿನ ಕಾನ್ಸೆಪ್ಟ್ ಏನು ಹೇಳು ಫಸ್ಟು.
ಏನ್ ಗೊತ್ತಾ, ನಾನು ಡ್ಯಾಡಿಗೆ ಆ ಕಲಿಮ ಡ್ಯಾನ್ಸ್ ಹೇಳ್ಕೊಡೋದು.
ಇಲ್ಲಿ ನೋಡ್ಕೊಂಡು ಹೇಳು. ಹಾಂ, ಅದು ನಿಜವಾಗ್ಲೂ ಆಗಲ್ಲ ಬಿಡು ನಿಂಗೆ.
ಅದನ್ನ ನಾನು ಹೇಳ್ಕೊಡ್ತೀನಿ.
ಹೌದು, ಡ್ಯಾಡಿ ಡ್ಯಾನ್ಸ್ ಮಾಡೋದು ನೋಡಿದ್ಯಾ ನೀನು ಯಾವಾಗ್ಲಾದ್ರು? ಹಾಂ, ಯಾಕೆ ನೋಡಿಲ್ಲ?
ಇವಾಗ ನನ್ನ ಕಣ್ಮುಂದೆ ಮಾಡಿ.
ಹಾಂ, ಆಚಿ ಚಂದನ ಕಟ್ಟೆ.
ಇವಾಗ ನನ್ನ ಕಣ್ಮುಂದೆ ಹಂಗಲ್ಲ, ನಿಮ್ಮ ಮಮ್ಮಿ ವೀಡಿಯೋ ಮಾಡ್ತಾರೆ ತಗೋ.
ಓಕೆ.
ಫಸ್ಟ್ ಕೈ ಹಿಂಗೆ, ಹಿಂಗಲ್ಲ ಹಿಂಗೆ.
ಓಕೆ, ಹ್ಞೂ
ಸೆಕೆಂಡ್ ಕೈ ಹಿಂಗೆ,
ಹ್ಞೂ ಓಕೆ, ನೀನು ಮಾಡ್ತಾ ಹೋಗು, ನಾನು ಅದನ್ನ ನೋಡ್ಕೊಂಡೆ ಮಾಡ್ತೀನಿ.
ಟೂ ಕೈ ಹಿಂಗೆ, ಟೂ ಕೈ ಹಿಂಗೆ, ಸೆಕೆಂಡ್ ಕೈ ಹಿಂಗೆ ಹಿಂಗೆ, ಸೆಕೆಂಡ್ ಟೂ
ಆಚಿ ಆಚಿ. ಹ್ಞೂ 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 ಹ್ಞೂ
ಹಿಂಗೆ,
ಹ್ಞೂ
ಫಸ್ಟ್ ಹಿಂಗೆ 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 ಅಷ್ಟೇ.
ಹ್ಞೂ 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 ಅಷ್ಟೇನಾ?
ಗೊತ್ತಾಯ್ತಾ?
ಹ್ಞೂ ಆಚಿ.
ಸರಿಯಾಗಿ ಮಾಡಿ, ಸರಿಯಾಗಿ ಮಾಡಿ.
ನೀನು ಹಾಡು ಹೇಳ್ಕೊಂಡೆ ಹಂಗೆ ಪ್ರಾಕ್ಟೀಸ್ ಹೇಳ್ಕೊಡು.
ಹಾ, ಹಂಗೆ ಹೇಳು ಶ್ರೇಯಾ.
ಆಚಿ ಚಂದನ ಕಟ್ಟೆ, ಆಚಿ ಚಂದನ ಕಟ್ಟೆ, ಆನ
ಅಜ್ಜಿ ಸಂಗನಪತಿ ಆನ ನಗನಪತಿ ಕ್ರಿನ್ನ ಕಮಾನಕ್ಕೆ ಆನ ಕನಾದೆ ರಾಜ ಕನಾದೆ ಕ್ರಿನ್ನ ಕಮಾನಕ್ಕೆ ಸೆ ಸೆ ಸೆ
ಎ ಎ ಎ ಸೆ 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 ಸೆ.
ಸೆ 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 ಸೆ.
ಇದು ತಾನೆ.
ಒಂದ್ ಕೈ ಕ್ಲೋಸ್, ಒಂದ್ ಕೈ ಹಿಂಗೆ, ಒಂದ್ ಕೈ ಕ್ಲೋಸ್ ಹಿಂಗೆ.
ಓಕೆ, ಒಂದ್ ಕೈ ಕ್ಲೋಸು. ಓಕೆ ಓಕೆ, ಇವಾಗ ಸಾಂಗ್ ಹಾಕೋ ರಕ್ಷಿ, ಇಬ್ರು ಜೊತೆಲಿ ನಿಂತ್ಕೊಂಡು ಮಾಡ್ತೀವಿ.
ಆಯ್ತಾ? ಗೊತ್ತಾಯ್ತಾ?
ಓಕೆ.
ಓಕೆ ಬಾ.
ಅಪ್ಪ ಹತ್ರ ಹತ್ರ ಇಲ್ಲ.
ಏ ಏ ಇಲ್ಲ ಇಲ್ಲ, ಜೊತೆಲಿ ನಿಂತ್ಕೊಂಡು ಮಾಡೋಣ. ಯಾರು ಚಂದ ಮಾಡ್ತಾರೋ ಅವ್ರಿಗೆ ಗಿಫ್ಟು.
ಅಪ್ಪ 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 ಅಲ್ಲ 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 ತಂದ್ರಿ.
ಯಾರು ಚಂದ ಮಾಡ್ತಾರೋ ಅವ್ರಿಗೆ ಗಿಫ್ಟು. ಹಾಂ,
ನಾನು ಈ ಕಡೆ ತಿರ್ಕೊಂತೀನಿ, ನೀವು ಆ ಕಡೆ ತಿರ್ಕೊಂತೀನಿ.
ಇಲ್ಲ, ಇಬ್ರು ಜೊತೆಲೇ ತಿರ್ಕೊಳ್ಳೋಣ ಪ್ಲೀಸ್. ಹ್ಞೂ ರಕ್ಷಿ ಪ್ಲೇ ಮಾಡಿ. ರಕ್ಷಿ ನಿಂತ್ಕೊ. ಯಾರು ಚಂದ ಮಾಡ್ತಾರೋ ರಕ್ಷಿ ನೀನೇ ಹೇಳ್ಬೇಕು.
ಹ್ಮ್.
ಹ್ಞೂ ನೀನು ಹೇಳ್ಕೊಟ್ಟಿದ್ದೆ ಹಿಂಗೆ. ರಕ್ಷಿ, ಇವ್ಳು ಹೇಳ್ಕೊಟ್ಟಿದ್ದೆ ಹೀಗೆ ತಾನೆ?
ಹಾಗೆ.
ಆ? ಸರಿ, ಈಸಿ ಸ್ಟೆಪ್ ಹೇಳ್ಕೊಡಪ್ಪ. ಆಯ್ತು, ಈಸಿ ಸ್ಟೆಪ್.
ಈಚೆ ಅಂದ್ರೆ?
ಈಸಿ ಅಂದ್ರೆ ಸುಲಭವಾದದ್ದು. Error, brain error.
Brain is not braining.
ಹಿಂದೆ ಬಂತು ಬಂತು, ಓಡ್ರಿ. ಅವ್ವ, ಅವಳಿಗೆ ಆರ್ತು, ಕಣ್ಣಿಗೆ ಆರ್ತು ಆರ್ತು.
ನಾನು ಹೋಗ್ಬಿಟ್ಟಿದ್ದೆ.
ಹೌದಾ? ಏ, ರಕ್ಷಿ, ರಕ್ಷಿ, ಸ್ವಲ್ಪ ಹೊತ್ತು ಕ್ಯಾಮ್ರಾ ಆಫ್ ಮಾಡ್ಲಾ? ಕೋಲ್ ತರ್ತೀಯ ರಕ್ಷಿ?
ಕ್ಯಾಮ್ರಾ ಆಫ್ ಮಾಡು.
ಕ್ಯಾಮ್ರಾ ಆಫ್ ಮಾಡ್ಲಾ ಶ್ರೇಯಾ? ಶ್ರೇಯಾ, ಕ್ಯಾಮ್ರಾ ಆಫ್ ಮಾಡ್ತೀನಿ, ಕೋಲ್ ತರ್ತಾರ.
ಆ ಕಡೆನೇ ಇರೋದು ಗಗ್ಗ.
ಹಾಂ, ಆಫ್ ಮಾಡಿದೆ.
ಆಫ್ ಮಾಡ್ದ?
ಕ್ಯಾಮ್ರಾ ಆಫ್ ಮಾಡಿದೆ.
ಗಾಜು ಗಾಜು ಗಾಜು, ಈ ಕಡೆ ಬಾ. ಆ? ಮಣ್ಣೆಸಿತ್ಯಾ? ಮಣ್ಣೆಸಿತ್ಯಾ?
ಮಣ್ಣು ಎಸಿತೀಯಾ ಹೇಳಿ. ನೀವು ಇವಾಗ ರಕ್ಷಿತ್ ಅವ್ರಿಗೆ ಮಣ್ಣು ಎಸದ್ರಲ್ಲ, ಯಾಕೆ ಎಸದ್ರಿ ಹೇಳಿ?
ಅದ್ ಸರಿನಾ ತಪ್ಪಾ? ಆ? ಇಟ್ಕೊಳ್ಳ.
ಆಮೇಲೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇಲ್ಲಿಗೆ ಬಂದಿರೋ ಉದ್ದೇಶ ಏನಂದ್ರೆ, ಇಲ್ಲಿ ಒಂದೇ ಒಂದು ಶ್ರೇಯಾ ಮತ್ತೆ ಅವ್ರ ಮಮ್ಮಿ. ಯಾರು ನಿಮ್ಮ ಮಮ್ಮಿ? ಅವರೇನಾ? ಏನು ಅವ್ರಿಗೇನು ಹೆಸರಿಲ್ವಾ? ರಕ್ಷಿತನಾ? ಸರಿ, ರಕ್ಷಿತ್ ಅವ್ರದ್ದು ಮತ್ತೆ SHRIYA KARTHIK ಅವ್ರದ್ದು ಒಂದು ಡ್ಯಾನ್ಸ್ ಇತ್ತು. ಅದು ಸದ್ಯದಲ್ಲೇ ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಆಗಲಿದೆ. ಯಾರಾದರೂ ನೋಡಬೇಕು ಅಂತಿದ್ರೆ ಹೋಗಿ ನೋಡಿ, ಓಕೆನಾ? ಅಪ್ಲೋಡ್ ಮಾಡ್ತೀವಿ. ತುಂಬ ಚೆನ್ನಾಗಿ ಬಂದಿದೆ ಆ ಡ್ಯಾನ್ಸು. ನನ್ನ ಡ್ಯಾನ್ಸಿಗೆ ಯಾರು ಕೆಟ್ಟದಾಗಿ ಕಮೆಂಟ್ ಹಾಕ್ಬಿಡಿ, ನಾನು ಡ್ಯಾನ್ಸ್ ಮಾಡಿಲ್ಲ. ಶ್ರೇಯ, ತಪ್ಪು ಅಲ್ವಾ? ತಪ್ಪಲ್ವಾ?
ಬರೋಲ್ಲ, ನಾನು ಬಿಡುತ್ತೀನಿ.
ನನಗೆ ಕಚ್ಚಿದ್ಲು, ಅದಕ್ಕೆ ನಾನು ಹಾಕ್ಬಿಟ್ಟೆ, ಸಾರಿ.
ಅವ್ವ ಶುರ್ಕದಿ.